ನೇರ ಎಚ್ಚರಿಕೆ. ಬರೀ ಮ್ಯಾನೇಜರ್ನ ಕರಿ. ಒಬ್ಬ ಹೋಗೋ ಮೊದಲು ಹೋಯ್ತ ಸಲ ಹೇಳಿದ್ರು ಅವನ ಹತ್ರ ಬರೀಯಾ? ಈಗ ಮಸಿ ಬಳ್ದನ ಹೋಯ್ತಾರೆ. ಹಾ? ಮಸಿ ಯಾರ ಹತ್ರ ಹೋಯ್ತು? ಸರಿ. ಇರೋ, ಅಲ್ಲಿ ಹೋಗ್ಬೇಡ, ಇಲ್ಲೇ ಕತ್ಕೋತಿರೋ, ಅಲ್ಲಿ ಹೋಗ್ಬೇಡ, ಇಲ್ಲೇ ಕತ್ಕೋ, ಇಲ್ಲೇ ಮಾತಾಡು. ನಾವು ಅಲ್ಲಿ ಹೋಗಿ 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 ನಾವೇ ತಪ್ಪು ಮಾಡ್ತಾ ಇದ್ದೀವಿ. ಯಾವ ಮಗನ್ಗೆ ಅರ್ಥ ಆಯ್ತದ ಅದು? ಬಾಣ ಇಲ್ಲಿ, ಆಫ್ ಮಾಡ್ಬೇಡ, ಬಾಣ ಇಲ್ಲ, ಒಂದು ನಿಮಿಷ ಬಾಣ ಇಲ್ಲಿ, ನೀನೇ ಬಾಣ ಇಲ್ಲಿ. ಆಫ್ ಮಾಡಬೇಡ್ರಿ, ಬರ್ರಿ ಇಲ್ಲಿ. ಆಫ್ ಮಾಡಬೇಡ್ರಿ, ಆಫ್ ಮಾಡಬೇಡ್ರಿ, ಒಂದು ನಿಮಿಷ ಬನ್ರಿ, ಒಂದು ನಿಮಿಷ ಬನ್ರಿ ಇಲ್ಲಿ. ಆಯ್ತು, ತಗೋಬರೋ, ಸ್ಪ್ರೇ ತಗೋಬರೋ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಜೈ ಕನ್ನಡ, ಹೇ ಕನ್ನಡ, ಬಾಳ್ ಕನ್ನಡ, ಆಡ್ ಕನ್ನಡ, ನೋಡ್ ಕನ್ನಡ, ಹಾಡ್ ಕನ್ನಡ.
ಬರ ಈ ಕಡೆ. ಒಂದ್ಸಲ ಎರಡು ಸಲ ಹೇಳೋದು, ಪದೇ ಪದೇ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ.
ಕನ್ನಡ ತಾಯಿ ಕೆಣಕಿದರೆ ಶಿರ ಹರಿದು ನಿಲ್ಲುವೆವು.
ಢಮ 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 ಢಮರುಗವು ಮೊಳಗಲಿ, ದಿಕ್ಕು ದಿಕ್ಕುಗಳಲ್ಲಿ, ದಿಕ್ಕು ದಿಕ್ಕುಗಳಲ್ಲಿ.
ಢಮ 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 ಢಮರುಗವು ಮೊಳಗಲಿ, ದಿಕ್ಕು ದಿಕ್ಕುಗಳಲ್ಲಿ, ದಿಕ್ಕು ದಿಕ್ಕುಗಳಲ್ಲಿ.
ಏಳಿ ಏಳಿ ಎದ್ದೇಳಿ ಕನ್ನಡಿಗರೇ ಏಳಿ, ನಿದ್ದೆಯ ಗದ್ದುಗೆಯಿಂದ ಏಳಿ ಮೇಲೇಳಿ.
ಕಳೆದ 3 ತಿಂಗಳಿಂದ ಇದು ಮೂರನೇ ಬಾರಿ ನಾವು ಎಚ್ಚರಿಕೆ ಕೊಟ್ಟಿರೋದು. ಎಷ್ಟೇ ಎಚ್ಚರಿಕೆ ಕೊಟ್ಟರು ಸಹ ಇವರು ಅದೇ ಹಿಂದಿ ಹೇರಿಕೆನ ಮಾಡ್ತಾ ಇದ್ರು. ಇದು ಮೂರನೇ ಬಾರಿ ಬಂದು ಮಸಿ ಬಳ್ದಿದ್ದೀವಿ. ಮುಂದಿನ ದಿನ ಇದೇನಾದ್ರು ಹೀಗೆ ಮುಂದುವರಿತು ಅಂದರೆ ಕಡಾಖಂಡಿತವಾಗಿ LED ಇದನ್ನ ಹೊಡೆದಾಕುವಂಥ ಕೆಲಸ ನಾವು ಮಾಡ್ತೀವಿ. ಇದು ನೇರ ಎಚ್ಚರಿಕೆ.
ಕನ್ನಡ, ಹೇಳ್ ಕನ್ನಡ, ಬಾಳ್ ಕನ್ನಡ, ಆಡ್ ಕನ್ನಡ, ನೋಡ್ ಕನ್ನಡ, ಹಾಡ್ ಕನ್ನಡ.